ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2026ರ ಮಾರ್ಚ್ ತಿಂಗಳದ ಮೇಷರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಮೇಷರಾಶಿ ವಿಶೇಷವಾಗಿರ್ತಕ್ಕಂತಹ ಯೋಗವನ್ನು, ಧನವನ್ನು ಇವೆಲ್ಲವನ್ನು ಕೊಡ್ತಕ್ಕಂತಹ ರಾಶಿ. ಮೇಷರಾಶ್ಯಾಧಿಪತಿ ಕುಜ, ಭೂಮಿಗೆ ಒಡೆಯನಾರ್ತಕ್ಕಂಥವನು, ಅಂಗಾರಕೋ ಭೂಮಿಪುತ್ರ ಹೇಳ್ತಕ್ಕಂಥದ್ದು. ಜಮೀನಿನ ಕೆಲಸದಲ್ಲಿ ಜಮೀನಿಗೆ ಸಂಬಂಧಪಟ್ಟಂಥ ಕ್ರಯ ವಿಕ್ರಯ ಮಾಡ್ತಕ್ಕಂತಹ ವಿಚಾರದಲ್ಲಿ ತುಂಬ ತುಂಬಾ ಲಾಭವನ್ನು ನೀಡುತ್ತೆ. ಯಾಕಂದರೆ ಅದು ಭೂಮಿಪುತ್ರ ಹೇಳ್ತಕ್ಕಂಥದ್ದು. ಜೊತೆಗೆ ಗುರುವಿನ ಮಹಾದಶೆಯ ಯೋಗ ಇವೆಲ್ಲವೂ ಕೂಡ ಇರುವಂಥದ್ದು. ವಿಶೇಷವಾಗಿ ಸ್ವಂತ ಮನೆಯನ್ನು ಕಟ್ಟಬೇಕು ಅಥವಾ ಭೂಮಿಯನ್ನು ಪಡೆದುಕೊಳ್ಳಬೇಕು ಅಥವಾ ಸೈಟನ್ನು ತೆಗೆದುಕೊಳ್ಳಬೇಕು ಹೇಳ್ತಕ್ಕಂಥವರಿಗೆ ಅತ್ಯಂತ ಇದು ಸೂಕ್ತ ಸಮಯ ಹೇಳ್ತಕ್ಕಂಥದ್ದು. ಬಹುದಿನಗಳಿಂದ ಬಹು ವರ್ಷಗಳಿಂದ ನೀವು ಸೈಟ್ ತಗೊಳ್ಬೇಕು ಹೇಳ್ತಕ್ಕಂಥ ಕನಸುಗಳನ್ನು ಹೊತ್ಕೊಂಡಿದ್ರೆ ಖಂಡಿತವಾಗಿಯೂ ನೆರವೇರ್ತಾ ಇರುತ್ತೆ. ಅತ್ಯಂತ ಯಶಸ್ಸು ಕೂಡ ನಿಮ್ಮದಾಗಿರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಇದರ ಜೊತೆಗೆ ಕಲೆ ಮತ್ತು ಸಂಗೀತ ಕ್ಷೇತ್ರದಲ್ಲಿಯೂ ಕೂಡ ಹೆಚ್ಚು ಲಾಭವನ್ನು ನೀಡುತ್ತೆ ಹೇಳ್ತಕ್ಕಂಥದ್ದು. ದೈವದ ಬಲದೊಂದಿಗೆ ವಿಶೇಷವಾಗಿ ವ್ಯವಹಾರ ಉದ್ಯೋಗಗಳನ್ನು ನೀವು ಹುಡ್ಕೊಂಡು ತುಂಬ ತುಂಬ ಅಲೆದಾಟ ಮಾಡ್ತಾ ಇದ್ದೀರಿ. ಆದರೆ ಈ ತಿಂಗಳದ ಮೊದಲನೆಯ ದಿನದಲ್ಲಿ ಅಥವಾ ಮೊದಲನೆಯ ವಾರದಲ್ಲಿ ನಿಮಗೆ ಒಂದು ವಿಶೇಷ ಸಮಾಚಾರ, ಒಂದು ಇಮೇಲ್ ಬರುತ್ತೆ, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಬಹಳ ಖುಷಿಯಾಗಿರ್ತಕ್ಕಂಥ ಸಂಗತಿಗಳು ಕೂಡ ಉಂಟಾಗುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ನಂತರದ ಮಕ್ಕಳ ವಿವಾಹ ಬಗ್ಗೆ ಆಲೋಚನೆ ಮಾಡ್ತಿರ್ತೀರಿ. ಮಕ್ಕಳು ಹೇಳಿದ್ದ ಮಾತನ್ನು ಕೇಳ್ತಾ ಇಲ್ಲಲ್ಲ, ಮಕ್ಕಳು ಯಾವಾಗಲೂ ತುಂಬ ತುಂಬ ತೊಂದರೆಗಳನ್ನು, ತುಂಬ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಾರೆ. ಮಕ್ಕಳಿಗೆ ಯಾವಾಗ ಒಳ್ಳೆಯ ಬುದ್ಧಿ, ಒಳ್ಳೆಯ ಉದ್ಯೋಗ, ಹೀಗೆ ಈ ಥರದ ಒಂದಷ್ಟು ಆಲೋಚನೆಗಳು ಮಾಡ್ತಾ ಇರ್ತೀರಿ.
ಖಂಡಿತವಾಗಿಯೂ ಕೂಡ ಅದು ನಿಮಗೆ ಮಾರ್ಚ್ ತಿಂಗಳದ ಮಧ್ಯಭಾಗದಲ್ಲಿ ತುಂಬ ತುಂಬ ಸಂತಸದ ಸಮಯ ಹೇಳ್ತಕ್ಕಂಥದ್ದು. ಹಾಗೆ ವಿವಾಹ ಯೋಗಗಳನ್ನು ಚಿಂತನೆ ಮಾಡ್ತಾ ಇದ್ದಾಗ ಪೂರ್ವ ದಿಕ್ಕಿನಿಂದ ಅಥವಾ ಉತ್ತರ ದಿಕ್ಕಿನಿಂದಲೇ ಹಠಾತ್ತನೆ ಒಂದು ಸಿಹಿ ಸುದ್ದಿ, ಶುಭ ಸಮಾಚಾರ ನಿಮಗೆ ಸಿಗುತ್ತೆ. ಬಹಳ ಖುಷಿಯಾಗುತ್ತೆ, ಆನಂದಮಯವಾಗಿರ್ತಕ್ಕಂಥ ಜೀವನವೂ ಕೂಡ ಉಂಟಾಗ್ತಾ ಇರುತ್ತೆ. ಪ್ರತಿ ಮಾಸದಲ್ಲಿಯೂ ಕೂಡ ನಿಮಗೆ ಒಂದೊಂದು ಕೆಲಸ ಕಾರ್ಯಗಳು ಕೂಡ ನಡೀತಾ ಇರುತ್ತೆ. ತುಂಬ ಸಂತೋಷದಾಯಕವಾಗಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಮೇಷರಾಶಿಯವರಿಗೆ ತುಂಬ ಚೆನ್ನಾಗಿ ನೀವು ಅಂದುಕೊಂಡಕ್ಕಿಂತಲೂ ಹೆಚ್ಚು ಮಿಗಿಲಾದ ಸಂಪತ್ತುಗಳು, ಕೆಲಸಗಳು ಮತ್ತು ಪಡೆಯುವಿಕೆಗಳು ಜಾಸ್ತಿ ಆಗ್ತಾ ಇರುತ್ತೆ. ಶುಭಯೋಗ ಮತ್ತು ಶುಭ ಸಮಯ ಅಂತೂ ಕೂಡ ಹೇಳಲ್ಪಡುತ್ತೆ ಮೇಷರಾಶಿಯವರಿಗೆ. ಒಟ್ಟಿನಲ್ಲಿ ಮೇಷರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ತುಂಬ ಚೆನ್ನಾಗಿದೆ. ಹಾಗಾದರೆ ಮೇಷರಾಶಿಯವರು ಯಾವುದಾದ್ರೂ ಒಂದು ದೇವಾಲಯಕ್ಕೆ ಹೋಗಿ ದೇವತಾ ದರ್ಶನ ಮಾಡಬೇಕು ಹೇಳ್ತಕ್ಕಂಥ ಆಸೆ ಇದ್ದಲ್ಲಿ ಶಿವನ ದೇವಸ್ಥಾನವನ್ನು ದರ್ಶನ ಮಾಡಿ 11 ಬಿಲ್ಲಪತ್ರೆಯನ್ನು ಸಮರ್ಪಣೆ ಮಾಡಿ, ಹಾಗೆ ವಿಷ್ಣು ಸಹಸ್ರನಾಮ 12ನೆಯ ಸ್ತೋತ್ರವನ್ನು ಪಠನೆ ಮಾಡಿ ತುಂಬ ಚೆನ್ನಾಗಿ ನಿಮಗೆ ಒಳ್ಳೆಯದಾಗುತ್ತೆ. ಭಗವಂತನ ಆಶೀರ್ವಾದ ಸದಾ ಇರುತ್ತೆ. ಅಷ್ಟೇ ಅಲ್ಲ, ನಿಮಗೂ ನಿಮ್ಮ ಕುಟುಂಬಕ್ಕೂ ಹಾಗೆ ನಿಮ್ಮ ಎಲ್ಲರಿಗೂ ಕೂಡ ಭಗವಂತನ ಅನುಗ್ರಹ ಸದಾ ಇರಲಿ. ಕಮೆಂಟ್ ಬಾಕ್ಸಲ್ಲಿ ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ಕಳಿಸಿ ಅಂತ ಹೇಳ್ತಾ ವೀಕ್ಷಕರೇ, ಇನ್ನು ಹಲವಾರು ವಿಚಾರಗಳನ್ನು ನಿಮ್ಮ ವೈಯಕ್ತಿಕ ಜೀವನದ ಬದುಕಿನಲ್ಲಿ ಕಷ್ಟ ದುಃಖಗಳನ್ನು, ನೋವುಗಳನ್ನು ನಿವಾರಣೆಗಾಗಿ ಮತ್ತು ಪರಿಶೀಲನೆಗಾಗಿ ನೇರವಾಗಿ ಕರೆ ಮಾಡಿ ಅಥವಾ ಭೇಟಿ ಮಾಡಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.